Chamundi news impact. ನೆಲಮಂಗಲದ ಬೂದಿಹಾಳ್ ಬರದಿ ಮುಖ್ಯ ರಸ್ತೆಯಲ್ಲಿ ಒಣಗಿದ ಬೃಹತ್ ಮರವನ್ನು ಕಟಾವು ಮಾಡಿ ಸಾರ್ವಜನಿಕರ ಆತಂಕವನ್ನು ದೂರ ಮಾಡಿದ ಬೂದಿಹಾಳ್ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಬೂದಿಹಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬರದಿ ಮುಖ್ಯ ರಸ್ತೆಯಲ್ಲಿ ಒಂದು ಬೃಹತ್ ಮರ ಒಣಗಿ ನಿಂತಿದ್ದು, ಅದು ಯಾವುದೇ ಕ್ಷಣದಲ್ಲಿ ಬೀಳುವ ಸ್ಥಿತಿಯಲ್ಲಿದ್ದು, ಇದರಿಂದಾಗಿ ರಸ್ತೆಯಲ್ಲಿ ಓಡಾಡುವ ಸಾರ್ವಜನಿಕರು ಮತ್ತು ವಾಹನ ಸವಾರರು ತುಂಬಾ ಆತಂಕಗೊಂಡಿದ್ದರು. ಈ ಬೃಹತ್ ಮರದಿಂದ ಆಗುವ ಅನಾಹುತಗಳ ಬಗ್ಗೆ ಚಾಮುಂಡಿ ನ್ಯೂಸ್ನಲ್ಲಿ ಸುದ್ದಿ ಬಿತ್ತರವಾಗುತ್ತಲೇ ಎಚ್ಚೆತ್ತ ಬೂದಿಹಾಳ್ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಲವು ವರ್ಷಗಳಿಂದ ಸಂಪೂರ್ಣವಾಗಿ ಒಣಗಿ ಹೋಗಿದ್ದ ಮರವನ್ನು ಕಟಾವು ಮಾಡಿ ಈ ರಸ್ತೆಯಲ್ಲಿ ಪ್ರತಿದಿನ ಓಡಾಡುವ ಶಾಲಾ ಮಕ್ಕಳು, ಕಾರ್ಮಿಕರು ಮತ್ತು ವಾಹನ ಸವಾರರಿಗೆ ಆಗುವ ಅಪಾಯವನ್ನು ತಪ್ಪಿಸಿದ್ದಾರೆ. ಈ ಕಾರ್ಯಕ್ಕೆ ಸಾರ್ವಜನಿಕರು ಬೂದಿಹಾಳ್ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳಿಗೆ ಧನ್ಯವಾದ ತಿಳಿಸಿದರು.
ವೀಕ್ಷಕರೇ, ಏನು ಚಾಮುಂಡಿ ನ್ಯೂಸ್ನಲ್ಲಿ 2 ದಿವಸ ಮುಂಚೆ ಒಂದು ಸುದ್ದಿ ಪ್ರಸಾರ ಮಾಡಿದ್ವಿ, ಬರ್ದಿ ಮುಖ್ಯ ರಸ್ತೆಯಲ್ಲಿ ಬೃಹತ್ ಮರ ಒಣಗಿ ಹೋಗಿ ಸಾರ್ವಜನಿಕರ ಆತಂಕದಲ್ಲಿ ಅಂತ. ಈ ಸುದ್ದಿ ಇನ್ಫ್ಯಾಕ್ಟ್ ಏನಂದ್ರೆ, ಎಚ್ಚೆತ್ತಿಕೊಂಡು ಬೂದಾಳ್ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ರಸ್ತೆ ಸುಗಮವಾಗಿ ಓಡಾಡಲು ಜನರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮರ ಕಡ್ದು. ನಾನು ಹೇಳೋದೇನು ಗೊತ್ತಾ, ಅಧಿಕಾರಿಗಳು ಯಾವುದೇ ಸುದ್ದಿಗೆ ಕಾಯಬಾರ್ದು. ಇಂಥ ಸಮಸ್ಯೆಗಳು ಹಲವಾರು ಕಡೆ ಅವೆ, ಹಲವಾರು ಪಂಚಾಯತಿ ವ್ಯಾಪ್ತಿಯಲ್ಲಿವೆ, ಮುಖ್ಯ ರಸ್ತೆಗಳು ಅವೆ, ಅವರ ಮನೆ ಪಕ್ಕದಲ್ಲೇ ಇರ್ತಾರೆ. ಅಧಿಕಾರಿಗಳು ಸಿಬ್ಬಂದಿಗಳು ಹೋಗಿ, ಯಾಕಂದ್ರೆ ಮಳೆ ಟೈಮು, ಗಾಳಿ ಮಳೆ ಸಿಕ್ಕಾಪಟ್ಟೆ ಫಾಸ್ಟಾಗಿ ಹೊಡಿಯೋದ್ರಿಂದ ಯಾವ ಟೈಮ್ ಏನು ಬೇಕಾದ್ರೂ ಆಗ್ಬೋದು. ಅದು ನಾನು ಹೇಳೋದೇನು ಗೊತ್ತಾ, ಸ್ವಯಂ ಪ್ರೇರಿತ ಹೋಗಿ ಚೆಕ್ ಮಾಡಬೇಕು ಮರಗಳ ಹತ್ರ ಏನಾಗಿದೆ, ಹೇಗೆ ಏನು ಮಾಡಬೇಕು ಅಂತ. ನಾವು ಸುದ್ದಿ ಮಾಡಿದ್ಮೇಲೆ ಹೋಗಿ ಚೆಕ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಅವರೇ ಫಸ್ಟಾಗಿ ಹೋಗಿ ಚೆಕ್ ಮಾಡಿ ಆ ಮರಗಳನ್ನ ಕಡ್ದು ಅಥವಾ ರೆಂಬೆಗಳನ್ನ ಕಡ್ದು ಏನಾದ್ರು ಮಾಡಿ ಯಾರಿಗೂ ಪ್ರಾಣಹಾನಿ ಆಗ್ದಂಗೆ ನೋಡ್ಕೊಂಡ್ರೆ ಇದು ಗ್ರೇಟ್ ಗ್ರೇಟ್ ಅಧಿಕಾರಿಗಳು ಅಂತ ಹೇಳ್ಬೇಕು. ಸುದ್ದಿ ಆದ್ಮೇಲೆ ಈಗ ಸುದ್ದಿ ಇನ್ಫ್ಯಾಕ್ಟ್ ಸುದ್ದಿ ಬಂದ್ಬಿಡುತ್ತೆ, ಮಾನ ಮರ್ಯಾದೆ ಹೋಗ್ತಾ ಐತೆ, ನಾವು ಮಾಡ್ಬೇಕು ಅಂತ ಮಾಡಿದ್ರೆ ಅದ್ರಲ್ಲಿ ಏನೂ ಗ್ರೇಟ್ನೆಸ್ ಇಲ್ಲ. ನಾನು ಹೇಳೋದೇನು ಗೊತ್ತಾ, ಸುದ್ದಿ ಆಗೋ ತನಕ ಕಾಯ್ಬೇಡ್ರಿ. ಸುದ್ದಿ ಆಗಿಂತ ಮುಂಚೆ ನೀವೇ ಸೆಲ್ಫ್ ಆಗಿ ಹೋಗಿ ಎಲ್ಲ ಕಡೆ ವೀಕ್ಷಣೆ ಮಾಡಿ, ಅಂಥದ್ದೇನು ಒಣಗಿ ಪಣಗಿ ಹೋಗಿದ್ರೆ ಕಟ್ ಮಾಡಿ ಸಾರ್ವಜನಿಕ ಆತಂಕವನ್ನು ದೂರ ಮಾಡಿ. ನಾನು ಹೇಳೋದು ಇಷ್ಟೇ. ಚಾಮುಂಡಿ ನ್ಯೂಸ್ ಕಡೆಯಿಂದ ಮತ್ತು ಬೂದಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನ ಗ್ರಾಮಸ್ಥರಿಂದ ಬೂದಾಳ ಪಂಚಾಯತಿ ಅಧಿಕಾರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಮೊಹಮ್ಮದ್ ಅಲೀಂ, ಚಾಮುಂಡಿ ನ್ಯೂಸ್, ನೆಲಮಂಗಲ.